ಇದು ಬಟರ್ಫ್ಲೈ ಪೀ ಅಂತ ಕರೀತಾರೆ, ಇಲ್ಲ ಶಂಖಪುಷ್ಪ ಅಂತಲೂ ಕರೀತಾರೆ ಇದಕ್ಕೆ. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಈ ರೀತಿ ಬಳ್ಳಿ ರೀತಿಯಲ್ಲಿ ಹಬ್ಬುತ್ತೆ. ಇದು ಮೇ ಜೂನ್ ಟೈಮಲ್ಲಿ ಇದರದ್ದು ಸೀಡ್ ಹಾಕಿದರೆ ನಮಗೆ ಆಗಸ್ಟ್ ಅಷ್ಟೊತ್ತಿಗೆ ಇದರಲ್ಲಿ ಜರ್ಮಿನೇಟ್ ಆಗಿ ಫ್ಲವರ್ಸ್ ಆಗಿ ಪ್ಲ್ಯಾಂಟ್ಸ್ ಬರುತ್ತೆ. ಆಮೇಲೆ 30 ದಿನದೊಳಗೆ ಇದರಲ್ಲಿ ಫ್ಲವರ್ಸ್ ಬಿಡುತ್ತೆ. ಇದು ಈ ರೀತಿ ಇರುತ್ತೆ ಸೀಡ್, ಬೀನ್ಸ್ ರೀತಿಯಲ್ಲಿ ಇರುತ್ತೆ. ಮೊದಲಿಗೆ ಈ ರೀತಿ ಗ್ರೀನ್ ಕಲರ್ ಇರುತ್ತೆ. ಆಮೇಲೆ ಇದು ಒಣಗಿದ ಮೇಲೆ ಬ್ರೌನ್ ಕಲರ್ ಆಗುತ್ತೆ. ಆಮೇಲೆ ಇದರಲ್ಲಿ ಅರೌಂಡ್ 8 ಟು 10 ಸೀಡ್ಸ್ ಇದರೊಳಗಿರುತ್ತೆ. ಇದು ಫುಲ್ ಒಣಗಿದ ಮೇಲೆ ಇದನ್ನು ಓಪನ್ ಮಾಡಿದರೆ ಇದರೊಳಗೆ ನಮಗೆ ಸೀಡ್ ಸಿಗುತ್ತೆ. ಇದನ್ನು ಇದೇ ರೀತಿಯಾಗಿ ಕೂಡ ನಾವು ತೆಗೆದಿಡ್ಬೋದು, ಅಥವಾ ಇದನ್ನು ಓಪನ್ ಮಾಡಿಬಿಟ್ಟು ಇದರೊಳಗಿರೋ ಸೀಡನ್ನು ಕೂಡ ನಾವು ತೆಗೆದಿಟ್ಟು ನೆಕ್ಸ್ಟ್ ಪ್ಲ್ಯಾಂಟ್ಸನ್ನು ಇದರಿಂದ ಪಡಿಬೋದು. ಆಮೇಲೆ ಈ ಹೂವಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ಕಷಾಯ ಮಾಡಿ ಕೂಡ ಕುಡಿಬೋದು. ಹಾಗೆ ಇದು ನೋಡಿ ಬಳ್ಳಿ ರೀತಿಯಲ್ಲಿರುತ್ತೆ. ಇದಕ್ಕೆ ನಾವು ಸಪೋರ್ಟ್ ಕೊಟ್ಟು ಬೆಳೆಸಬೇಕು. ಇದು ಇದರ ಮೊಗ್ಗು. ಆಮೇಲೆ ಇದು ಈ ರೀತಿ ಹೂವಾಗುತ್ತೆ. ಹೂವಾದ ಮೇಲೆ ನಾವು ಹೂವನ್ನು ತೆಗೆಯದೆ ಅದೇ ರೀತಿ ಬಿಟ್ಟರೆ ಇದು ಈ ರೀತಿ ನೋಡಿ ಒಣಗುತ್ತೆ. ಒಣಗಿ ಇದರಲ್ಲೇ ನೋಡಿ ಈ ರೀತಿ ಹೂವು ಒಣಗಿ ಇದರಿಂದಲೇ ಹೂವಿಂದಲೇ ಸೀಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಇಲ್ಲಿ ಇದರ ಸೀಡ್ ಬೀನ್ಸ್ ರೀತಿಯಾಗಿ ಇರುತ್ತೆ. ಇದು ಸೀಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಜಾಸ್ತಿ ಏನೋ ಫರ್ಟಿಲೈಸರ್ ಬೇಕಂತಿಲ್ಲ. ನಾವು ಪಾಟ್ ಮಿಕ್ಸಲ್ಲಿ ಮರಳು, ಮಣ್ಣು ಮತ್ತು ಸ್ವಲ್ಪ ಕೊಕೊಪೀಟ್ ಹಾಕಿಬಿಟ್ಟು ಬೆಳೆಸಿದರೆ ಇದು ಹೂವು ಚೆನ್ನಾಗಿ ಬರುತ್ತೆ. 30 ಡೇಸಲ್ಲಿ ಹೂ ಬಿಡುತ್ತೆ. ಆಮೇಲೆ ಇದು ಯಾವಾಗಲೂ ಡೈಲಿ ಇದಕ್ಕೆ ನೀರು ಹಾಕಬೇಕು, ಡ್ರೈ ಆಗಿರಬಾರ್ದು. ಆಮೇಲೆ ಡೈಲಿ ಇದು ಸನ್ಲೈಟಲ್ಲೇ ಇರಬೇಕು, ಡೈರೆಕ್ಟ್ ಸನ್ಲೈಟ್ ಬೀಳಬೇಕು ಇದಕ್ಕೆ, ನೆರಳಲ್ಲಿ ಇಡಬಾರ್ದು. ಈ ರೀತಿ ನೋಡಿ, ನೆಲದಲ್ಲಿ ಜಾಗ ಇಲ್ಲ ಅಂದರೆ ಈ ರೀತಿ ಓಲ್ಡ್ ಟಬ್ಬಲ್ಲಿ ಹಾಕಿಟ್ಟಿದ್ದೀನಿ ನಾನು. ಓಲ್ಡ್ ಟಬ್ಬಲ್ಲಿ ಹಾಕಿ ಇದಕ್ಕೊಂದು ಸಪೋರ್ಟ್ ಕೊಟ್ಟರೆ ಇದು ಚೆನ್ನಾಗಿ ಹಬ್ಕೊಳ್ತಾ ಹೋಗುತ್ತೆ. ಆಮೇಲೆ ಫುಲ್ ಹೂವು ಬಿಡುತ್ತೆ ನೋಡಿ. ನೋಡಿ ಈ ರೀತಿಯಾಗಿ ಫುಲ್ ಹೂವು ಬಿಡುತ್ತೆ. ಡೈರೆಕ್ಟ್ ಸನ್ಲೈಟ್ ಇದ್ದರೆ ಸಾಕು. ಈ ಹೂವಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಇದೆ. ಆಮೇಲೆ ಇದು ಡೈಜೆಷನ್ಗೂ ತುಂಬ ಒಳ್ಳೆಯದು. ಇದರಲ್ಲಿ ಏನಾದರೂ ಹುಳ ಕಂಡ್ರೆ ಬೇವಿನ ಎಣ್ಣೆನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಿದರೆ ಆಯಿತು. ನೋಡಿ, ಇದು ಸಿಂಗಲ್ ಪೆಟಲ್ ಹೂವು. ಇದರಲ್ಲಿ ಡಬಲ್ ಪೆಟಲಲ್ಲಿ ಕೂಡ ಬರುತ್ತೆ. ಆಮೇಲೆ ಇದರಲ್ಲಿ 3 ಕಲರ್ ಇರುತ್ತೆ. ಈ ಕಲರ್, ಆಮೇಲೆ ಒಂದು ಲೈಟ್ ಪರ್ಪಲ್, ಆಮೇಲೆ ವೈಟ್ ಕಲರಲ್ಲಿ ಬರುತ್ತೆ. ನನ್ನ ಹತ್ರ ವೈಟ್ ಕಲರಲ್ಲಿ ಒಂದು ಇದೆ, ಆಮೇಲೆ ಈ ಕಲರ್ ಇದೆ, 2 ಕಲರಲ್ಲಿದೆ.
ಇದು ಇವಾಗ ನಾನು ಈ ಫ್ಲವರ್ನ ಸ್ವಲ್ಪ ನೀರು ಹಾಕಿ ತೊಳೆದಿದ್ದೀನಿ. ತೊಳೆದು ಹಾಕಿ, ಯಾಕಂದರೆ ಅದರಲ್ಲಿ ಏನಾದರೂ ಡಸ್ಟ್ ಎಲ್ಲ ಇದ್ದರೆ. ಇವಾಗ ಇದಕ್ಕೆ ನಾವು ಕುದಿಸಿರೋ ನೀರು ಹಾಕಬೇಕು, ಬಿಸಿ ಬಿಸಿ ಇರಬೇಕು ನೋಡಿ. ನೀರು ಹಾಕಿಬಿಟ್ಟು ಒಂದು 5 ಮಿನಿಟ್ಸ್ ಹಾಗೆ ಬಿಡಿ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಬಂತು. ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಬೇಕು. ನೋಡಿ, ಲೆಮನ್ ಜ್ಯೂಸ್ ಹಾಕುವಾಗ ಇದರ ಕಲರ್ ಚೇಂಜ್ ಆಗುತ್ತೆ. ನೋಡಿ, ರಿಯಲ್ ಫ್ಲವರ್ ಕಲರ್ ಬಂತು. ಇದು ಲೆಮನ್ ಹಾಕಿರೋದು, ಇದು ಲೆಮನ್ ಹಾಕದೇ ಇರೋದು. ಇದಕ್ಕೆ ಸ್ವಲ್ಪ ನೆನೆಸಿಟ್ಟ ಚಿಯಾ ಸೀಡ್ಸ್ ಹಾಕ್ತಿದ್ದೀನಿ. ನೋಡಿ, ಹೆಲ್ದಿ ಡ್ರಿಂಕ್ is ready. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಾದರೆ ಒಂದು ಸಬ್ಸ್ಕ್ರೈಬ್ ಮಾಡಿ.